ಚೀಡ್ ತಿಂತಿಂದ ಇಲ್ಲೇ ಚಲ್ತಾರ ನೋಡಿವ್ರು. ಮಾಲಕ್ ಇವತ್ತು ಇಟ್ಟ್ಯಾಕ್ ಲೇಟ್ ಮಾಡ್ಯಾನ? ಇಲ್ಲ ನಂಕಿಂತ ಮುಂಚೆನ ಬರ್ತಿದ್ದ. ಅವನವನ ಮಾಲಕ್ ಇದ್ದಾಗ ಅಷ್ಟ ಗಿರಾಕಿ ಬರ್ತಾವ, ನಾವ್ ಒಬ್ಬನ ಇದ್ದಾಗ ಗಿರಾಕಿ ಬರಲ್ಲ ನೋಡ್. ಬಂದ್ರ ಒಳಗ್ ಏನಾರ ಗದ್ಲ ಮಾಡ್ಬೇಕಂದ್ರ ಬರಲ್ಲ. ನನ್ ನಶೀಬಾಗ ಅಂಡು ಐತಿ, ಏನ್ ಮಾಡಾಕ್ ಬರಲ್ಲ. ಮಾಲಕ್ ಮಾಡು ಕೆಲ್ಸ ಎಲ್ಲ ನಾನ ಮಾಡತೀನಿ, ಬರೇ ನನ್ ರೈಸ್ ತಿರುವುದಷ್ಟ. ಮುಸ್ಕೊಳಕ ಎಟ್ ಲೇಟ್ ಮಾಡ್ಯಾನ ನೋಡಿ ಇವತ್ತು. ಮಾಲಕ್ಕಿಲ್ಲ, ಸೂಪರ್ ತಿಂತೀನಿ ತಡಿ.
ಅಂಗಡಿ ಅಂತೂ ಚಾಲು ಮಾಡ್ಯಾನ ಇವ್ ಮಂಜ ಅಲ್ಲಿ ಹೋಗ್ಯಾನ, ಕಸ್ಟಮರ್ ಬರೋ ಟೈಮ್ ಆಗೈತಿ. ಮಂಜ
ತಳಗ್ ಬಿದ್ದಿತ್ರಿ, ತಗೊಳತಿದ್ದೆ ರೀ.
ಅಲ್ಲ ಬಾಡ್ಯಾನ ಮಗಣ್ಣ, ನಿಮ್ಮವ್ವ ಓಣ್ಯಾಗ ಉಡಾಳ ಆಗತ್ತಾನ ಅಂತ ಹೇಳಿ ನನ್ ಕೂಡ ಕೆಲ್ಸಕ್ಕೆ ಕಳ್ಸ್ಯಾಳ, ಇಲ್ಲೇ ಮತ್ತೊಂದ್ ಸ್ವಲ್ಪ ಉಡಾಳ ಆಗಾಕತ್ತೇನ.
ಮಾಲಕರ ಇಲ್ರಿ,
ಏನ್ ಮಾಲಕ್ರಿ, ಏನ್ ಮಾಲಕ್ರೆ?
ತಳಗ್ ಬಿದ್ದಿತ್ರಿ ಇದ.
ನಿಮ್ಮ ಅವ್ವ ಮುಂದ್ ಹೇಳಿ ಹೇಳಿ ತಡಿ, ಫೋನ್ ಹಚ್ಚಂತ ತಡಿ.
ಏ ಬ್ಯಾಡ್ರಿ ಮಾಲಕರ, ಏ ಬ್ಯಾಡ್ರಿ ಬ್ಯಾಡ್ರಿ, ಇನ್ನೊಮ್ಮೆ ತಿನ್ನು.
ಇನ್ನೊಮ್ಮೆ ಏನ್ ತಿನ್ನೋದಿಲ್ಲ ಲೇ, ಹೇಳ್ತೀನಿ ಹೇಳ.
ನೀವು ತಿಂತೀರಲ್ರಿ ಮತ್.
ನಾ ತಿಂತೇನ್ ಬಿಡ್ತೇನೆ ಲೇ, ನೀ ತಿಂತೇನ? ತಗೋತೀನಿ ತಗೋತೀನ, ನಾ ವಿಡಿಯೋ ಮಾಡ್ಕೊತೇನೆ ನಿಮ್ಮ ಅವ್ವ ಮುಂದೆ ತೋರಿಸ್ತೇನೆ.
ಬ್ಯಾಡ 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 ಬ್ಯಾಡ್ರಿ ಬ್ಯಾಡ್ರಿ ಮಾಲಕ.
ಬಾ ಬಾಯ್ಲೆ ಬಾಯ್ ಬಾಯ್ಲೆ ಬಾಯ್ಲೆ.
ಆಯ್ತು ರೀ, ನೀವು ತಿನ್ರಿ, ನಾನು ವಿಡಿಯೋ ಮಾಡ್ಕೊಂತೀನ್ರಿ. ನಿಮ್ ಹೆಂಡತಿಗ್ ತೋರಿಸ್ತೇನ್ರಿ.
ನಂದು ಬಿಡ್ಲೆ, ನೀನ್
ಮತ್ತೇನ್ರಿ ಕೊಡ್ರಿ ಇಲ್ಲಿ.
ಮಾಡಿಲ್ಲ ಎಗ್ರೆಸ.
ಮಾಡೇನ್ರಿ, ಇಬ್ರು ಅರ್ಧ ಅರ್ಧ.
ಏ ತಾಲಿಪ್ಪ, ಮಾಲಕನು ಕೊಡ, ಮಾಲಕನು ಕೊಡ, ಬಾಯ್ ಪಟ್ನೋಗ.
ಇಲ್ರಿ
ಅಲ್ಲಿ ಕಸ್ಟಮರ್ ಬಂದ್ರ ನೋಡಲಿ, ತಗೋ, ಏನ್ ಬೇಕು ಕೇಳೋರ್ಗ.
ಅವನವನ ತಾ ತಿಂತಾನ, ನನ್ಗ್ ಬ್ಯಾಡ ಅಂತಾನ. ಏನಾತು ಮಾರ,
ಏನಾತ್ಲೆ ಭೂಕಂಪ ಅಂತೇನ?
ಏನಾಯ್ತಪ್ಪ?
ಏನಾತ್ರಿ ಮಾಲಕ್ರ?
ಎಗರೆ ಸೀರೆ ಸೈತಿಲ್ವ?
ಐತಲ್ರಿ ಅಗ್ರೆಸ್
ಮತ್ತೆ ಎಲ್ಲಿ ಕಾಣಾಕ್ತಿಲ್ಲ?
ಅಲ್ಲೈತ್ರಿ.
ಹೌದೇನ?
ಏ ಬಾಲಿಲೇ, ಅವಂಗ ಕುರ್ಚಿ ಒಂದ ಹಾಕಾಕ್ ಹೋಗ್ಬೇಡ, ಎರಡ್ ಕುರ್ಚಿ ಹಾಕೊಡ ಅವಂಗ.
ಏನ್ರಿ ಮಾಲಕ್ರ? ಎದಕ್ರಿ?
ಮುರಿತಾನ್ಲೆ ಅವ, ನೋಡಿದಿಲ್ಲ ಕಾಲ್ ಇಟ್ಟಿದ ತಕ್ಷಣ ಅಂಗಡಿ ಅಳಗಾಡ್ತ.
ಅಯ್ಯೋ ಹೌದ್ರಿ, ಯಾಡ ಕೊಡ್ತೀನಿ
ಹಾ
ಸರ್. ಅಲ್ಲಿ ಕುಂದ್ರಬ್ಯಾಡ ತಡ್ರಿ, ಈ ಕಡೆ ಬರ್ರಿ.
ಏನಾತ?
ಅಲ ಹಡ್ಸಿಕೆ ಇದಕ್ಕೆ ಹೇಳಿದ್ದೆ ನೀ ನಿಂದ್ರಂತೆ ಕುರ್ಚಿ ನಿನ್ ಮುರಿತಾವ ಅಂತ ನಂಗೆ ಗೊತ್ತಿತ್ತು. ಎರಡೆರಡು ಕುರ್ಚಿ ಅದಕ್ಕೆ ಹಾಕೊಟ್ಟಿನಿ.
ತಡ್ರಿ ತಡ್ರಿ. ಅಲ್ರಿ, ಅಲ್ಲಿ ನಿಮ್ ಜಗ ಸಾಲಲ್ಲ ಅಂತ ಇಲ್ಲಿಟ್ಟೇನ್ರಿ, ಕುಂದ್ರಿ.
ಏನೇನೈತಿ?
ಉಪ್ಪೈತ್ ನೋಡ್ರಿ.
ಏ ಮಬ್ಬ ಉಪ್ಪು ತಿಂತೀನಿ ಏನೇ?
ಏ ಸಾರಿ ಸಾರಿ, ಉಪ್ಪಿಟ್ಟೆ ರೀ. Egg rice kebab, kebab egg rice, boiled egg omelette, omelette boiled egg.
ನೋಡ್ಪಾ, ಚಿಕನ್ ಗಿನ್ ತಿನ್ನೋದು ಮೂಡಿಲ್ಲ ಇವತ್ತೆ. ಒಂದ್ ಕೆಲಸ ಮಾಡ, 2 ಪ್ಲೇಟ್ ಎಗ್ರೆಸ್, ಒಂದ್ ಕಟ್ ಆಮ್ಲೆಟ್ ತಗೊಂಬಾ.
ಆಯ್ತು ರೀ.
ಪಟ್ನ ತಗೊಂಬ ಸ್ವಲ್ಪ.
ಆಯ್ತು.
ಸಮಾಧಾನ ಸಮಾಧಾನ ಬರಾಕ್ತೈತಿ. ಏ ಲಘು ತಗೊಂಡ್ ಬಾರು,
ಹಾ ರೀ.
ತಗೊಂಡ್ ಬಾರು ಲಘು.
ಹಾ ತೊಂಬಂದೆ ರೀ. ತಗೋರಿ.
ಆಮ್ಲೆಟ್ ಕೊಡಂಗಿಲ್ಲ, ಪಟ್ನ ಮಾಡ.
ಮಾಡತೇನ್ರಿ.
ಮಾಲಕ್ರ
ಹಾ ಹೇಳು.
ಹೊಟ್ಟೆ ಭಾಳ ಹಸ್ತತ್ರಿ, ಏನಾರು ತಿನ್ನಕ್ಕಿದ್ರೆ ಕೊಡ್ರಿ.
ಹಾ ಎಲ್ಲಿ ಹೋಗಿದ್ದೀನಿ?
ಹಗ್ಗ ಬಂದಿದ್ದಲ್ಲ, ಗೋವಾದಿಂದ ಬಂದಿಲ್ರಿ.
ಗೋವಾದಿಂದ ಬಂದಿ?
ಹ್ಞೂ
ನಾನು ಹುಚ್ಚ ಮಾಡಿ ನನ್ನ?
ಇಲ್ರಿ, ಹೊಟ್ಟೆ ಭಾಳ ಹಸ್ತತಿ, ಅದ್ರ ಸಂಬಂಧ ಗೋವಾದಿಂದ ಬಂದಲ್ರಿ. ಇವತ್ತು ಏನಾರು ಕೊಡ್ರಿ ಅಪ್ಪ.
ನನಗೇನ್ ಹುಚ್ಚ ಗಿಚ್ಚ ಮಾಡಿ ಏನು? ಈಗ ನನ್ ಕಣ್ ಮುಂದೆ ನೆಟ್ಟಗ ಹೋದಿನಿ ಬಾರಿಗೆ, ಇಲ್ಲಿ ಬಂದ ನಾಟಕ ಮಾಡಕತ್ತೀನಿ ಹಿಂಗ ಮಾಡಿ.
ಹಾ, ಮಡ್ಡಿ ಮಗ ನೋಡ ನಿಮ್ಮ
ಹಾ ನೋಡ್ಯಾನ ಮತ್ತ ನಡಿಯನ್ನ ಸಾಕ ನಿನ್ನ ನಾಟಕ.
ಹೊಟ್ಟೆ ಭಾಳ ಹಸ್ತತಿ. ಒಂದು ತತ್ತಿ, ಒಂದು ಎಗ್ರಸ್, ಒಂದು ಪೀಸ್ ಚಿಕ್ಕಲ್ಲ ಪುಣ್ಯ ಆಗ್ತತಿ ಮರ, ಕೊಡು ಮರ.
ಎಗ್ರೆಸ್ ಬಾಲ್ಡ್ ಎಗ್ ಚಿಕನ್ ಕೊಡ್ಬೇಕ ನಿನಗ, ಮತ್ತೇನಾರ ನೀರಿನ ಬಾಟ್ಲಿ ಮತ್ತೊಂದ್ ಹಾಫ್ ಚಾ ಕೊಡ್ಲೇನ?
ಹೇ ನಡ್ತೈತೆ, ಜಾಸ್ತಿ ಬಿಡ್ ಹೇಳ್ತತ್ ನೋಡಿ ನಿನಗೆ.
ಆಚೆ ಕಡೆ ಎರಡ್ ಅಂಗಡಿ ಖಾಲಿ ಅದಾವ, ಹೋಗೋಣ ಅಲ್ಲೇ.
ಹಾ ಹೋ, ಏನಾರು ನಾಚಿ ಐತಿಲ್ಲ ನಿನಗೆ?
ಮತ್ತೇನೇನ್ ಮಾತಾಡತ್ತೀವೋ?
ಯಾರು ಮಾತಾಡತ್ತಲ್ಲ ಅವರು ಹೊಟ್ಟೆ ಹಸ್ತೈತೆ ಅಂತ ಕೇಳಿದ್ ನಿನ್ನ ಅಷ್ಟ ಕೇಳೀನಿ. ಈಗ ಕೊಡ್ತೀವಿ ಇಲ್ಲೋ ಹೇಳ.
ಕೊಡುದಿಲ್ಲ.
ಒಳ್ಳೆಲ್ಲ ಅಂದ್ರೆ ಮತ್ತೆ ಬೇರೆ ಅಂಗಡಿ ರಗಡದವ.
ಹಾ ಹೋಗ್
ಏನ್ ನೀ ಏನ್ ಮಾತಾಡ್ತಿ?
ಏನಾತ್ರಿ ಮಾಲಕ್ರ?
ಹೋಗ್ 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 ಹೋಗು.
ಏ ಹ ಹುಚ್ಚ ಮಗನ ನೇರ್ತಾರೆ.
ಅರೆ
ಹೇ.
ಏನಾತ್ರಿ ಮಾಲಕ್ರೆ?
ಎಲ್ಲೆಲ್ಲಿಂದ್ರ ಬರ್ತಾರ್ಲಿ ಕುಡೋದ್ ಕ್ಯಾಶ್ ಎಗ್ರೆಸ್ ಚಿಕನ್ ಬೇಕಂತ ನಿನ್ನಂತವ.
ಏ ನಾ ಏನ್ ಕುಡಿತೀನೇನ್ರಿ ಮಾಲಕ್ರ, ಹಂಗ ಮಾತಾಡತ್ತಿರಲ್ಲ?
ಹಾ ಕುಡಿಯೋದಿಲ್ಲ ಅಂದ್ರ ಚೀಟ್ ತಿಂತಿಲ್ಲ.
ನೀವು ತಿಂತಿರಲ್ಲ.
ನಡಿ ಅಲ್ಲಿ ಅವ್ನ್ ಏನ್ ಬೇಕು ನೋಡ್ಕೊಡು.
ಆಮ್ಲೆಟ್ ಬೇಕಂತ ಜಲ್ದಿ ಕೊಡ್ಬರ್ರಿ.
ನಡಿ ಬಾ ನಡಿ.
ಎಲ್ಲಿ ಹೋಗಿ ಯೋ ಮಾರ, ಒಂದ್ ಪ್ಲೇಟ್ ರೈಸ್ ಖಾಲಿ ಆತ, ಆಮ್ಲೆಟ್ ಬಂದಿಲ್ಲ ಇನ್ನು. ಪಟ್ನ ತಗೊಂಡ್ ಬಾರು.
ನಿನಗೆ ಎಟ್ಟ ಸತ್ತ ಕಲಸ್ಬೇಕ್ಲೆ ಹಿಡ್ಕೋದ.
ಈಟೀಟೆ ಶುರು ಆತಿರಲ್ರಿ, ಒಂದಿಷ್ಟ್ ಹಾಕ್ರಿ.
ಎಣ್ಣಿ ರೇಟ್ ಕೇಳಿ ಏನ್ಲಿ ಬಾಡ್ಯಾನಿಕೆ, ಸುಮ್ನ ಕುನರ್ಲಿ. ನಾ ಎಟ್ಟ ಮಾಡಾಯ್ತ ನಟ್ ನೋಡ್ಕೊಂತಿರ್ರೆ.
ಎಂತ ಮಾಲಕ್ ಸಿಕ್ಕನ್ ಕಂಜೂಸ್ ಅಡಿಸಿಗ.
ತತ್ತಿ
ಹಾ ರೀ ಮಾಲಕರ, ತಗೋರಿ, ಉಪ್ಪು ಗಿಪ್ಪು ಹಾಕ್ರಿ.
ಯಾಕ್ ತಿಂತಡ್ಲೆ, ನನಗ ಕಲ್ಸಾಕತ್ತಿ ನೀ?
ಇಲ್ರಿ,
ಸುಮ್ನ ನೋಡಿಲ್ಲ ನಾ ಹೆಂಗ ಮಾಡಾಕತ್ತೇನ ಅದ್ ನೋಡ.
ಸಣ್ಣ ಮಾಡ್ರಿ, ಸಣ್ಣ ಮಾಡ್ರಿ, ಸಣ್ಣ ಮಾಡ್ರಿ ಗ್ಯಾಸ್.
ಖಾರ ತಗೊಂಬ, ಖಾರ.
ಖಾರ ಇಲ್ಲ ಐತ್ರಿ, ತಗೋರಿ, ಕೈ ಹಾಕ್ರಿ. ಇವ್ ಏನೇ ಹೇಳಿದ ಕಟ್ ಆಮ್ಲೆಟ್ ಅರ್ಧ ನಾ ತಿಂದೆ, ಅರ್ಧ ಅವ್ನ್ ಕೊಡ್ತೀನಿ ಕಟ್ ಅಂದನ್ಲ. ಓ ಈಗ ನೆನಪಾತು, ಇಲ್ಲ ಅರ್ಧ ಕೊಡ್ತಿದ್ದೆ. ಮಾಲಕ್ ಹೋಗ್ಯಾನ್ ತಗೋ.
ಏನ್ ತಂದಿಲ್ಲ ಇದು?
ಕಟ್ ಆಮ್ಲೆಟ್ ರೀ, ನೀವು ಅಂದ್ರಲ್ರಿ ಕಟ್ ಆಮ್ಲೆಟ್ ಅಂತ.
ಮಬ್ಬ ಕಟ್ ಅಂದ್ರ ಎರಡು ಪೀಸ್ ಇರ್ತಾವ. ಏ ನಿಮ್ ಮಾಲಕ್ ಕರೀಲೆ,
ಮಾಲಕ್ರ ಹೊರಗ್ ಹೋಗ್ಯಾರಿ.
ಕರಿ ಹೋಗ. ಈಗಿದ್ದಲ್ಲ ಹೋಗ್ ಕರಿ ಹೋಗ.
ಇಲ್ರಿ, ಇಲ್ ತಗೋರಿ, ಅವ್ರ ಆಮೇಲೆ ಲೇಟ್ ಆಗಿ ಬರ್ತಾರಿ.
ಮಾಲಕ
ಒದರ್ಬ್ಯಾಡ್ರಿ, ಅವ್ರು ಎಲ್ಲಾ ಬೈತಾರ್ರಿ, ನಂಗ್ ಬೈತಾರ್ರಿ ಅವ್ರು.
ಮಾಲಕ
ಏನ್ರಿ ಏನಾತ? ತತ್ತಿ ತತ್ತಿ ಚಲೋ ಆಗತ್ತಿ. Thanks ರೀ ಅಣ್ಣಾರ, ಹೊಗಳಿದ್ದಕ್ಕೆ thanks ರೀ. ಕಸ್ಟಮರ್ ಬಂದವ್ರ ಹಿಂಗ ಹೊಗಳ ಹೋಗ್ತಾರ್ರಿ. ಇದ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕುರಿ. ಎಗ್ರೆಸ್ನಾಗ ಒಂದ್ ಚಮಚ ಎಗ್ರೆಸ್ ತಗೋರಿ, ಮುಳುಗ ಅದ್ರ ತಾಡ್ರಿ.
ನನ್ ಮಾತ್ ಕೇಳ,
ನಾ ಹೇಳತ್ತಿನ, ಮತ್ತೊಂದ್ ಸ್ವಲ್ಪ ರುಚಿ ಕೊಡ್ತೈತ್ರಿ. ಸ್ವಲ್ಪ ಎಗ್ರೆಸ್ ತಗೋರಿ, ಅದ್ರ ಮ್ಯಾಲ ಲಿಂಬೆಹಣ್ಣ ಹಿಂಗ್ ಹಿಂಡ್ರಿ, ಅದ್ರ ಮ್ಯಾಲ ತತ್ತಿ ಇಟ್ಕೋರಿ, ಬಾಯಾಗ ಇಟ್ಕೋರಿ. ಅವ್ನ ಏನ್ ಟೇಸ್ಟ್ ಕೊಡ್ತೈತಿ ಅಂದ್ರ ನೀವು ಎದ್ದು ಕುಣ್ದಾಡ್ತೀರಿ ನೋಡ್ರಿ, ಎದ್ದು ಕುಣ್ದಾಡ್ತೀರಿ, ಅಷ್ಟು ರುಚಿ ಆಕೈತಿ.
ನನ್ ಮಾತ್ ಕೇಳಿಲ್ಲ,
ಕಸ್ಟಮರ್ ಬಂದವ್ರ ಹೋಗ್ರಿ, ನನ್ ಮಾತ್ ಪೂರ್ತಿ ಮುಗಿಲಿರಿ, ಹೊಗಳ ಹೋಗ್ತಾರಿ ಕಸ್ಟಮರ್, ಚಲೋ ಆಗೈತಿಪ್ಪ ಅಂತೇಳಿ.
ನನ್ ಮಾತ್ ಕೇಳ.
ಇನ್ನೊಂದ್ ಆಮೇಲೆ ತಗೋರಿ ನೀವು, ಇನ್ನೊಂದ್ ಮಸ್ತ್ ಆಕೈತ್ರಿ ಅಣ್ಣಾರ.
ಸುಮ್ಮದರು ಸುಮ್ಮದರು. ಏನ್ ಓದರ್ತಿ ಅದ?
ಏನಾತ್ರಿ?
ಅರ್ಧ ತತ್ತಿನಿಲ್ಲ ಅದ ಒಳಗೆ.
ಎಲ್ಲತ್ರಿ ಮತ್ ತತ್ತಿ
ಅದ ಹೇಳಕ್ ಕರ್ದೀನಿ ಕೇಳಂಗ.
ಎಲ್ಲತ್ಲೆ ತತ್ತಿ?
ಮಾಲಕ್ರ ಅವ್ರದ್ದು ತಪ್ಪೈತ್ರಿ, ಅವ್ರ ನಾನು ಕಟ್ ಆಮ್ಲೆಟ್ ಅಂದ್ರಿ, ಅದಕ್ಕ ನಾ ಅರ್ಧ ಕಟ್ ಮಾಡಿ ಅರ್ಧ ನಾ ತಿಂದ ಅರ್ಧ ಅವ್ರು ಕೊಟ್ಟೇರಿ. ನಂದೇನ್ ತಪ್ಪೈತ್ರಿ ಮಾಲಕ್ರ?
ಹಾಕಿಲ್ಲ ಅಂದೆ.
ನಾ ಇನ್ನೊಂದ್ ಮಾಡ್ಕೊಂಡ್ ಬರ್ತೇನೆ. ನಿಮ್ಮ ಅವನ್ ಮುಂದೆ, ನಿಮ್ಮ ಅವನ್ ಮುಂದೆ ಹೇಳ್ತೇನೆ ಹಾಡನ್.
ಮಾಲಕರ ಅಷ್ಟ್ ಮಾಲಕರ
ಏನ ನನಗ ಬಿತ್ತಲ್ಲೋ ಇದ? ಏನ ಬೊಗಳ
ಮಾಲಕ್ರ ಇನ್ನೊಂದ್ ಮಾಡ್ಕೊಂಡ್ ಬರತ್ರಿ ಅವಂಗ.
ಹೂಲೇ
ಅದ ಅರ್ಧ ನಾನೇ ತಿನ್ಲಿರಿ, ಮತ್ತ ಅವಂಗ ಲಾಭ ಆಕೈತ್ರಿ.
ತಗೊಂಬೋಗ.
ಅಲ್ಲಿ ನೀ ಇನ್ನೊಂದ್ ಮಾಡೋಕ ತತ್ತಿ.
ನಾನ್ ತಂದ್ ಬಿಡಾತೇನ್ರಿ.
ಏನಪ್ಪ ಮ ಬಡ್ಸಿಗಳು ಅದು ಅರ್ಧ ತಗೊಂಡ್ ಹೋಗ್ಯಾನ ನೋಡು. ಸಾಕಾತ್ ತಗೋ, ತಗೊಂಡ್ ಬಾಪ, ಲಘು ತಗೊಂಡ್ ಬಾ. ಈಗ ಸ್ವಲ್ಪ ಹೊಟ್ಟಿ ತುಂಬಾಗ ಆತ್ ನೋಡಪ್ಪ. ಬರೋಬ್ಬರಿ ಆತ್ ನೋಡಪ್ಪ. ಏ ಎಷ್ಟಾತ್ಪ ಬಿಲ್ಲೆ?
90 ರೂಪಾಯಿ ರೀ. ಕೊಡ್ರಿ.
ತಗೋಪ, ಒಂದ್ ಎರಡು ಸೀಟ್ ಕೂಡ ಸುದ್ದಾತ್ ನೋಡ.
ಶುದ್ಧ ಆತ.
ಮಾಲಕ್ರೆ, ನೀವ ಟೆನ್ಷನ್ ತಗೋಬೇಡ್ರಿ.
ಹಾ,
60 ಆಗಿದ್ದ 90 ಅಂದ್ಯಾರಿ, ಸುಮ್ಮ ಕೊಟ್ಟದಾರಿ.
ಉದ್ದಾರ ಮಾಡ್ತೀನಿ ನಾನು ಅಂಗಡಿ.
ಹಾ ರೀ, ಅದ್ರೊಳಗ್ 20 ಕೊಡ್ರಿ.
ಹೋಗ್ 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 ಶಾಣೆ ಹೋಗ್.
ಬರ್ರಿ, ಚಾ ಕುಡ್ದು ಹೋಗೋಣಂತ ಬರ್ರಿ. ಅಂಗಡಿ ಹೋಗ್ಕಾರ ಚಾ ಕುಡ್ದ ಮಸ್ತ್ ಫ್ರೆಶ್ ಆಗಿ ಹೋಗೋಣಂತ ಬರ್ರಿ.
ಬರ್ರಿ ಬರ್ರಿ ಅಣ್ಣ, ಒಳಗ್ ಬರ್ರಿ.
ಚಾ ಐತ್ರಣ್ಣ?
ಹಾ ಐದ್ ಬರ್ರಿ, ಒಳಗ್ ಕುಂದ್ರಿ.
ಹಾ
ಏ ಪಟ್ನ ಬಾರೋ.
ಹಾ ಬರ್ರಿ ಸಾಹೇಬ್ರ, ಕೂತೋರಿ. ಏ ತಮ್ಮ ಬಾಯ್ಲಿ,
ಹಾ ರೀ, ಏನ್ ಬೇಕ್ರಿ ಸರ್?
ಏನು ಚಾ ಐತಿ?
ಐತ್ರಿ.
ಹಾ ಗರಂ ಐತಿಲ್ಲ?
ಐತ್ರಿ.
ಹಾ ಕಡಕ್ ಐತಿ ಏಕದಮ್ಮ.
ಹಾ ರೀ.
ಒಂದ್ ಎರಡ ಚಾ ತೊಗೊಂಬಂಗಾರ. ಜಲ್ದಿ ತೊಂಬಾ.
ಹಾ.
ಹಾ
ಏನ್ ಡೇಂಜರ್ ಕಾಣತಾನ ಮಾರಾಯವ. ಮಾಲಕ್ ಅವ್ರ ನೋಡಿ ಹುಚ್ಚ ಹೊಯ್ಕೊಂಡ್ ಎಲ್ಲೇ ಹೋಗ್ಯಾನ ಮಪ್ಪಡಿಸಿ ಮಗ. ತಗೋರಿ ಸರ್.
ನೋಡ್ರಿ, ತಲಿ ಭಾಳ ದಿಮ್ಮಣ್ಣ ಆಗ್ತೈತಪ್ಪ ರೀ. ಚಾ ನೋಡ್ರಿ, ಮಸ್ತ್ ಆಗೈತಿ. ಮನ್ಯಾಗ ಆಧಾರ ಕಾರ್ಡ ತಲಿ ತಿಂದಿತ್ತು, ಶಿಸ್ತ ತಲಿ ನೋಯಾಕತ್ತಿತ್ತು, ಹೊರ ಏಕದಮ್ ಫ್ರೆಶ್ ಆತ್ ನೋಡ್ರಿ.
ಸರ್ ಹೌದು ಸರ್, ಭಾರಿ ಸ್ಟ್ರಾಂಗ್ ಐತಿ, ಮಸ್ತ್ ಆಗೈತಿ ಚಾ.
ಏ ಭಾರಿ ಆಗೈತಲ್ಲೋ ಚಾ. ಚಾಪಡಿ ಎಲ್ಲಿಂದ ತೊಗೊಂಬರ್ತೀವಿ ಹೋಯ್ತನ?
ನಮ್ ಕಡೆ ಸ್ಪೆಷಲ್ ಬರ್ತೈತ್ರಿ, ಬರ್ರಿ ತೋರಿಸ್ತೇನೆ ನಿಮಗ.
ಹೌದಾ? ಯಾವ್ದು ತೋರ್ಸ ನೋಡೋನು. ಭಾರಿ ಆಗೈತಿ ಚಾ. ಯಾವ್ದು ಇದು? ಶ್ರೀನಿವಾಸ ಗೋಲ್ಡ್ ಇಲಾಚಿ ಟೀ. ಬಾ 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 ಬಾ, ಯಾರು ಕೊಡ್ತಾರೋ ಇದನ್ನ? ಎಲ್ಲಿಂದ ತೊಗೊಂಬರ್ತಿ ಇದನ್ನ?
ಕೆಲಗೇರ್ಯಾಗ ಶಂಭುಲಿಂಗ ಹೊಂಗಲ್ ಮಟ್ಟವ್ರ ತಂದ್ ಕೊಡ್ತಾರ್ರಿ ನಮ್ಗ.
ಸ್ಪೆಷಲ್ ಅನ್ನ ಇದ?
ಹಾ ರೀ. ಅಲ್
ಏ ಭಾರಿ ಐತ್ಪ, ಎಲ್ಲ ಇಲಾಚಿದನ ಇದ.
ಹಾ ರೀ.
ತಲ್ಯಾನ್ ದಿಮ್ಮ ಬಿಟ್ಟು ಹೋಗ್ಬೇಕು ನೋಡ. ಆರ್ ಮನೆ ಐತ್ ನೋಡಪ್ಪ ಇದ. ಚಾಪಡಿ ಮಸ್ತ್ ಐತಿ ಬಿಡಿದ, ಭಾರಿ ಐತಿ ಇದ.
ನನಗೂ ಶಿಸ್ತ ತಲಿ ನುಯ್ಯಾಯ್ತಿತ್ತ, ಮತ್ ಮನ್ಯಾಗ ಆಧಾರ್ ಕಾರ್ಡ್ ಒಂದ್ ತಲಿ ತಿನ್ನಾತಿತ್ ನನ್ ಬಾಳ.
ಚಲೋ ಐತ್ರಿ. ಹಾ ರೀ.
ಏಕದಮ್ ಫ್ರೆಶ್ ಆಗಿ ಹೋತ್ ನೋಡ್ ನಂದ.
ನಿಮ್ಗ್ ಬೇಕಂದ್ರ ಇಲ್ಲೇ ಕಲಿಗೇರಾಗ್ರಿ, ಹೊಂಗಲ್ ಮಂಟ ಯಾರಂತ ಕೇಳಿದ್ರ ಮನಿ ತೋರಿಸ್ತಾರಿ.
ಯಾರೋ ಶಂಭುಲಿಂಗ ಅಂದಿ ಅವ್ರ, ಹಂಗಾರ ಇದನ್ನ ಕೊಟ್ಟು ಬಿಡಂಗಾರ ಅವ್ರ ಕಡೆ.
ಹಾ ರೀ.
ನೀ ಮತ್ ತಗೋ, ಮತ್ ನನಗ್ ಟೈಮ್ ಇಲ್ಲ ಅಲ್ಲ, ಮತ್ ನಾನ ನೀ ತಗೋ ಅವ್ರ ಕಡೆ, ನಾ ಇದನ್ನ ತಗೊಂಡ್ ಹೋಗ್ಬಿಡ್ತೇನೆ.
ಏ ಇಲ್, ಒಂದ ಕೊಡ್ತೀನಿ ನೋಡ್ರಿ
ಹಾ, ಒಂದ ಕೊಡು, ಒಂದ ಕೊಡು, ಒಂದ ಕೊಡು.
ಮಸ್ತ್ ಚಾ.
ಮಸ್ತ್ ಐತಪ್ಪ ಚಾ, ಏಕ್ದಮ್ ಫ್ರೆಶ್ ಆತ್ ನೋಡ್ರಿ. ಯಾಕ್ರಿ ಸರ, ಭಾರಿ ಆಗೈತಿ ಚಾ.
ಏ ಭಾರಿ.
ಮತ್ತೇನಾರ ಬೇಕ್ರಿ?
ಈಗ ಮತ್ ಹೊಳ್ಳಿ ಬರ್ತೇವಿ. ಆಮ್ಲೆಟು ಆಮೇಲೆ ಎಗ್ ರೈಸ್ ರೆಡಿ ಮಾಡಿಡು ಸ್ಪೆಷಲ್ ಆಗಿ.
ಹಾ ಆಯ್ತು.
ಹಾ, ಮಸ್ತ್ ಮಸಾಲ ಹಾಕ, ಅಳಾವರ್ದ ಆಯ್ಕೆ ಮಾಡಿಡು ಮಸ್ತಾಗಿ.
ಹಾ ರೀ. ಹಾ
ಹಾ ಹಾ ತಮ್ಮ, ಎಷ್ಟಾತಪ್ಪ ಬಿಲ್ಲ?
ಹಾ ರೀ.
ಬಿಲ್ ಎಷ್ಟಾತ?
ಚಾ 10 ರೂಪಾಯಿ ರೀ.
ಹಾ
ಚಾ ಪುಡಿದೊಂದ್ರಿ.
ಹಾ,
ಕೊಡ್ರಿ.
ಬರೋಣ ಹಂಗಾರ ನಾವು.
ಆಯ್ತು ರೀ.
ಹಾ, ಭಾರಿ ಆಗೈತಿ ನೋಡಪ್ಪ ಚಾ.
ಹಾ, ಇನ್ನೊಮ್ಮೆ ಬರ್ರಿ.
ಇದನ್ ಹಾ ಆಯ್ತು, ಇದನ್ ಮನ್ಯಾಗ ಹೋಗಿ ಕಾಸ್ಕೊಂಡ ಕುಡ್ದ ಕರೆದ್ ಬರ್ತಾರಂತ. ಹಾ.